ನಮಸ್ತೆ. ಈಗ ನಿಮ್ಮ ಮಗಳಿದ್ದು ಈಗ ಡಿ ಎನ್ ಎ ಟೆಸ್ಟ್ ಬಂದಿದೆ, ಏನು ಹೇಳ್ತೀರಾ ಇದು?
ಹ್ಞೂ ಅದೇ ನನ್ನದಲ್ಲ ನನ್ನದಲ್ಲ ಅಂತ ಹೇಳಿದ್ರೆ ಈಗ ಡಿ ಎನ್ ಟೆಸ್ಟ್ ಬಂದಾಗಿದೆ, ಈಗ ಗೊತ್ತಾಯ್ತಲ್ಲ ಯಾರ್ದು ಅಂತ.
ಹ್ಮ್ ಹ್ಮ್
ನನ್ನದಲ್ಲ ಇನ್ನು ನಾಲ್ಕು ಮಂದಿ ಇದ್ದಾರೆ ಅಂತ ಹೇಳಿದ್ದಾನೆ.
ಹ್ಮ್
ಈಗ ಕಾನೂನು ತೀರ್ಮಾನ ಮಾಡಿತಲ್ಲ, ಕೊಟ್ಟಿದೆ ಅಲ್ವಾ?
ಹ್ಮ್ ಹೌದು. ಹ್ಮ್
ಇನ್ನಾದರೂ ಅವನದೇ, ಇನ್ನು ಇನ್ನು ಅಲ್ಲ ಅಂತ ಹೇಳಲಿಕ್ಕೆ ಇಲ್ಲ.
ಹ್ಮ್ ಹ್ಮ್ ನೀವು ಮದುವೆ ಆಗ್ಬೇಕಂತ ಹೇಳ್ತಿದ್ದೀರಿ.
ಮದುವೆ ಆಗಲಿ ಅಷ್ಟೇ ನಾವು ಕೇಳ್ತಿರೋದು ಅಷ್ಟೇ.
ಈಗ ಇಷ್ಟೇ ನಿಮಗೆ ಸ್ವಲ್ಪ ಮಾನಸಿಕ ಆಗಿರ್ಬೋದು, ಕೆಲವೊಂದು ನೋವುಗಳನ್ನು ಕೂಡ ಅವರು ಕೊಟ್ಟಿ ಕೊಟ್ಟಿದ್ದಾರೆ ನಿಮ್ಮಿಂದ, ನಿಮಗೆ ಆಗಿದೆ ಅಂತ ನೀವು ಹೇಳಿದ್ದೀರಿ, ಏನು ಹೇಳ್ತೀರಾ?
ಹ್ಞೂ ಹ್ಞೂ ಎಲ್ಲ ಆಗಿದೆ ಸರ್. ಈಗ ಆ ಇದಕ್ಕೆಲ್ಲ ಒಂದು ಇದು ಸಿಕ್ಕಿದೆ, ಎಂಡ್ ಅಂತ ಸಿಕ್ಕಿದೆ.
ಹಾಂ ಹ್ಮ್
ಯಾಕೆಂದರೆ ತೀರ್ಮಾನ ಅವ್ರಿಗೆ ಬೇಕಿದ್ದದ್ದು ಅಷ್ಟೇ, ಡಿ ಎನ್ ಎ ಟೆಸ್ಟ್ ಬರಲಿ ಅಂತ.
ಹ್ಮ್
ಡಿ ಎನ್ ಎ ಟೆಸ್ಟ್ ಬಂದಾಗಿದೆ, ಈಗ ಅವನ ತಂದೆ ಅಂತ ಪ್ರೂಫ್ ಆಗಿ ಆಗಿದೆ.
ಹ್ಮ್ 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 ಅಪಮಾನ ಮತ್ತು ಅಪವಾದ ಅವರ ಕಡೆಯಿಂದ ನಿಮಗೆ, ನಿಮ್ಮ ಮಗಳಿಗೆ ಬಂದಿದೆ, ಏನು ಹೇಳ್ತೀರಾ?
ಇನ್ನೇನಿಲ್ಲ, ಮದುವೆ. ಸರಿ, ನಾವು ಹೆಣ್ಣಿನ ಕಡೆಯವರು ಸರ್, ಎಷ್ಟು ಇದು ಕೊಟ್ಟರು ಅದನ್ನು ಇದು ಮಾಡ್ಕೊಳ್ಳಿಕ್ಕೆ ರೆಡಿ ಇದ್ದೇವೆ ನಾವು.
ಹ್ಮ್ ಹ್ಮ್
ಇನ್ನೂ ನಾವು ಎಷ್ಟು ಹೇಳುದು, ಅವರನ್ನು ಕ್ಷಮಿಸಿ ನನ್ನ ಮಗಳು ಮದುವೆ ಮಾಡ್ಕೊಳ್ಳಿ ಇನ್ನೂ ಸಹ ಅಂತ ನಾವು ಅವರನ್ನು ಕ್ಷಮಿಸಲಿಕ್ಕೆ ನಾವು ಯಾವಾಗಲೂ ರೆಡಿ ಇದ್ದೇವೆ.
ಹ್ಮ್
ಇನ್ನೂ ಇದು ಮಾಡ್ತೇವೆ, ಮದುವೆ ಮಾಡಿಕೊಳ್ಳಿ ಅಷ್ಟೇ, ಮದುವೆ ಮಾಡಿ ಕೊಡಿ ಅಷ್ಟೇ,
ಹ್ಮ್ ಹ್ಮ್ ಅಂದರೆ ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕಂತ ಹೇಳ್ತಾರೆ.
ಜೀವನ ಮಾಡಬೇಕು.
ಅಲ್ಲಾದ್ರೆ ಈಗ ಅವರು ನಾವು ಮದುವೆನ ಆಗಲ್ಲ, ನಮ್ಮ ಇದು ಈ ಥರನೇ ನಾವು ಹೀಗೆ ಇರ್ತೀವಿ ಅಂತ ಹೇಳಿದ್ರೆ ಏನು ಹೇಳ್ತೀರಾ?
ಕೋರ್ಟ್ ಇದೆ, ಕಾನೂನಿದೆ,
ಅಲ್ಲ, ಈ ಒಂದು ಪ್ರಕರಣ ನೋಡುವಾಗ ಈಗ ನಿಮಗೆ ಮೊದಲಿಂದಲೂ ಈಗ ಈ ಒಂದು ಹಂತಕ್ಕೆ ಈಗ ಡಿ ಎನ್ ಎ ಟೆಸ್ಟಲ್ಲಿ ಕೂಡ ಈಗ ರಿಸಲ್ಟ್ ಬಂದು ಈಗ ನಿಮಗೆ ಸಿಗಿದೆ. ಈ ಪ್ರಕ ಮೊದಲಿಂದಲೂ ಇದರ ಬಗ್ಗೆ ನೀವು ನೋಡುದಿದ್ರೆ ಈಗ ಒಂದು ಮುಖ್ಯವಾದ ವಿಚಾರ ನೀವು ಗಮನಿಸಬೇಕಾದ್ದು ನಿಮ್ಮ ಮಗುವಿನ ತಂದೆಯ ಹೆಸರು ಬರ್ತ್ ಸರ್ಟಿಫಿಕೇಟಲ್ಲಿ ನಮೂದನೆ ಆಗದೇ ಇರೋದು, ಇದು ಮುಖ್ಯವಾದ ವಿಚಾರ.
ಆಗದೆ ಇರೋದು.
ಅಂದರೆ ಇಷ್ಟ ತನಕ ಈಗ ಮಗುವಿನ ತಂದೆ ಯಾರಂತ ಗೊತ್ತಿರಲಿಲ್ಲ, ಮಗುವಿನ ತಂದೆಯ ಹೆಸರು ಈಗ ನಿಮಗೆ ತಂದೆ ಯಾರಂತ ಕನ್ಫರ್ಮ್ ಆಗಿದೆ.
ಹ್ಞೂ
ಆಗಿರುವಾಗ ನೀವು ಎಲ್ಲಿ ಡೆಲಿವರಿ ಆಗಿದೆ ಆ ಹಾಸ್ಪಿಟಲ್ ಹೋಗಿ ಮಗುವಿನ ತಂದೆ ಯಾರಂತೇಳಿ ಏನಾದರೂ ಅವರಿಗೆ ರಿಪೋರ್ಟ್ ಏನಾದ್ರು ಕೊಡಲಿಕ್ಕೆ ರೆಡಿ ಮಾಡ್ತಿದ್ರೆ?
ಇಲ್ಲ ಇಲ್ಲ ಸರ್, ಅಲ್ಲಿ ಹೋಗಿ ನಾವು ಕೇಳುವ ಇದಿಲ್ಲ. ಯಾಕೆಂದರೆ ನಮಗಿನ್ನೂ ಮುನ್ಸಿಪಾಲ್ಟಿ ಅದೇ ಬರುತ್ತೆ, ಅಲ್ಲೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ ಆಲ್ರೆಡಿ. ನಾನು ಮಗುವಿನ ಹೆಸರು ಕೊಟ್ಟಿದ್ದೇನೆ, ಬರ್ತ್ ಸರ್ಟಿಫಿಕೇಟಲ್ಲಿ ಮಾತ್ರ ತಂದೆ ಹೆಸರು ನಮೂದಿಸಲಿಲ್ಲ ಅಂತೇಳಿ ಇಲ್ಲಿಂದ ಎಲ್ಲ ಬರ್ಸ್ಕೊಂಡು ಬಂದಿದ್ದೇನೆ.
ಹ್ಮ್ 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 ಹ್ಮ್
ಇನ್ನು ಕೋರ್ಟ್ ಮುಖಾಂತರ ಆ ಮಗುವಿನ ಹೆಸರು, ತಂದೆ ಹೆಸರು ಅಲ್ಲಿ ಅದು ಆ್ಯಡ್ ಆಗುತ್ತೆ.
ಸರಿ ಆಗಿದೆ.
ನಮಗೆ ಇದರಲ್ಲಿ ಹೆಸರು ಕೊಡಲಿಕ್ಕೆ ಆಗುದಿಲ್ಲ ಅಂತ ನಾನು ಅಲ್ಲಿಂದ ಬರೆಸಿ ತಗೊಂಡು ಬಂದಿದ್ದೇನೆ.
ಹ್ಮ್
ಮುನ್ಸಿಪಾಲ್ಟಿ ಇದರಲ್ಲಿ ಪುರಸಭೆಯಲ್ಲಿ ಹೋಗಿ ಮಗುವ ಇದು ತಂದೆಗೆ ಇದು ಮಾಡುವ ಎಲ್ಲ ಇದನ್ನು ಮಾಡಿ ಇಟ್ಟಿದ್ದೇನೆ.
ಹ್ಮ್ ಹ್ಮ್
ಇನ್ನು ಅದು ಕೋರ್ಟ್ ಮುಖಾಂತರ ಮಗುವಿನ ಬರ್ತ್ ಸರ್ಟಿಫಿಕೇಟ್ಗೆ ತಂದೆ ಹೆಸರು ಬಂದರೆ ಆಯ್ತು.
ಯಾಕಂದ್ರೆ ಮಗುವಿಗೆ ತಂದೆ ಯಾರಂತ ಬೇಕು. ಯಾಕಂದ್ರೆ ಅವರು ಮೊದಲು ನಿಮಗೆ ಆ, ನಿಮಗೆ ಆ ಹೆಸರನ್ನು ನಮೂದನೆ ಮಾಡಲಿಲ್ಲ ಅಂತ ಹೇಳ್ತಾ ಇದ್ರಿ.
ಹೌದು. ಹ್ಞೂ
ಬಟ್ ಇವಾಗ ತಂದೆ ಯಾರಂತ ಕ ಇದು ಈಗ ಡಿ ಎನ್ ಎ ಟೆಸ್ಟ್ ಇಂದ ಕನ್ಫರ್ಮ್ ಆಗಿದೆ. ತಂದೆ ಹೆಸರನ್ನು ನಮೂದನೆ ಮಾಡಬೇಕಾದ ಮುಖ್ಯವಾದ ವಿಚಾರ, ಏನು ಹೇಳ್ತೀರಾ?
ಹ್ಞೂ ಹಾಂ ಸರಿ ಸರ್, ಅದು ಕಾನೂನು ಮುಖಾಂತರನೇ ಆಗ್ತದೆ.
ಹ್ಮ್ ಹ್ಮ್
ಇನ್ನು ಅವರು ಬೇಡ ಅಂತಲೇ ಹೇಳಿದ್ರು ಸಹ ಕಾನೂನು ಮುಖಾಂತರ ಅದು ಹಾಗೇ ಆಗುತ್ತೆ.
ಹ್ಮ್.